ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸೌಜನ್ಯಾಳ ಸಾವಿಗೆ ನಿಜಕ್ಕೂ ನ್ಯಾಯ ಸಿಕ್ಕೇ ಸಿಗುತ್ತಾ? ಯಾಕೆ ಇಂತಹ ಪ್ರಶ್ನೆ ಕೇಳ್ತಿದ್ದೀರಾ ಅಂದ್ರ ಅದು ಯಾಕಂದ್ರೆ ಚಿನ್ನಯ್ಯ ಸೌಜನ್ಯ ವಿಚಾರದಲ್ಲಿ ಉಲ್ಟಾ ಹೊಡೆದಿದ್ದಾಗಿದೆ. ಇದರ ನಡುವೆ ಸಾಕ್ಷಿ ಮತ್ತು ದೂರುದಾರೆ ಚಿಕ್ಕ ಕೆಂಪಮ್ಮರನ್ನ ಎಸ್ಐಟಿಯ ಇಬ್ಬರು ಅಧಿಕಾರಿಗಳು ಬೆದರಿಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಇದರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ದೂರು ಕೂಡ ಹೋಗಿದೆ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ನಡೆದಿದೆ ನಡೆಯುತ್ತಿದೆ ಎನ್ನಲಾದ ವಿಚಾರಗಳು ಏನೆಲ್ಲ ಇವೆಯೋ ಅವುಗಳು ಯಾರಿಗೂ ಗೊತ್ತಿಲ್ಲ. ಗೊತ್ತಿರಲಿಲ್ಲ ಅಂತೇನೂ ಅಲ್ಲ, ಎಲ್ಲವೂ ಎಲ್ಲರಿಗೂ ತಿಳಿದಿರೋದೆ. ಆದ್ರೆ ಶೇಕಡ ತೊಂಬತ್ತರಷ್ಟು ಮಂದಿ ಇದರ ಕುರಿತು ಏನೂ ಮಾತನಾಡ್ತಿರ್ಲಿಲ್ಲ. ಇದಕ್ಕೆ ಕಾರಣ ಶ್ರೀ ಮಂಜುನಾಥನ ಮೇಲಿನ ಭಕ್ತಿ, ಹಾಗೆ ಕೆಲವರ ಮೇಲಿದ್ದ ಅಂಧಭಕ್ತಿ ಹಾಗೂ ದೊಡ್ಡದೊಂದು ಭಯ. ಇದರಿಂದಲೇ ಅಲ್ಲಿ ಏನೇ ನಡೆದರೂ ಯಾವುವೂ ಆಚೆಗೆ ಬರ್ತಿರ್ಲಿಲ್ಲ. ಆದ್ರೆ ಚಿನ್ನಯ್ಯ ಯಾವಾಗ ತಾನು ಏನೇನಾಗಿದೆಯೋ, ಎಷ್ಟು ಸಾವುಗಳನ್ನ ನೋಡಿದ್ದೇನೋ, ಎಷ್ಟು ಹೆಣಗಳನ್ನ ಹೂತು ಹಾಕಿದ್ದೇನೋ ಎಲ್ಲವನ್ನೂ ಹೇಳ್ತೀನಿ ಅಂತ ಮುಂದೆ ಬಂದ. ಬಂದವನೇ ಬೇಕಾಬಿಟ್ಟಿ ಒಂದಷ್ಟನ್ನ ತೋರಿಸಿದ ಬಳಿಕ ಉಲ್ಟವನ್ನು ಹೊಡೆದು ಬಿಟ್ಟ. ಆದ್ರೆ ಈತ ಇಲ್ಲಿ ದ್ರೋಹ ಮಾಡಿದ್ನ, ಎಲ್ಲರನ್ನೂ ನಂಬಿಸಿ ದ್ರೋಹ ಬಗೆದ್ನ, ಯಾರದ್ದೋ ಒತ್ತಾಯಕ್ಕೆ ಮಣಿದು ಈ ಕೆಲಸ ಮಾಡಿಬಿಟ್ಟೆ ಅಂತ ಹೇಳಿಬಿಟ್ಟ. ಈ ಮೂಲಕ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗ್ತಿರುವ ಕರ್ಮಕಾಂಡಗಳ ವಿರುದ್ಧ ಹೋರಾಟ ಮಾಡ್ತಿದ್ದವರಿಗೆ, ಹಾಗೆ ಸೌಜನ್ಯ ಸಾವಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಹೋರಾಡ್ತಿದ್ದವರಿಗೆ ನಂಬಿಕೆ ದ್ರೋಹ ಎಸಗಿಬಿಟ್ಟ. ಆದ್ರೆ ಇಲ್ಲಿ ಈತ ಆಮಿಷಕ್ಕೆ ಒಳಗಾದ್ನೋ ಇಲ್ಲ ಹೆದರಿ ಈ ರೀತಿ ನಡೆದುಕೊಂಡು ಬಿಟ್ನಾ ಅನ್ನೋದು ಪ್ರಶ್ನೆ. ಇದೆಲ್ಲದರ ಮಧ್ಯೆ ಮತ್ತೊಂದು ವಿಚಾರ ಚರ್ಚೆಗೆ ಬಂದಿದೆ. ಚಿನ್ನಯ್ಯ ಇಲ್ಲಿ ಯಾವುದಾದ್ರೂ ಆಸೆಗೂ ಇಲ್ಲ ಭಯಕ್ಕೋ ಒಳಗಾಗಿ ಮಾತು ಬದಲಿಸಿರಬಹುದಾ? ಇದ್ರೂ ಇರಬಹುದು. ಆದ್ರೆ ವಿಚಾರ ಏನಂದ್ರೆ ಅವರು ಯಾರು ಅನ್ನೋದು ಗೊತ್ತಾಗ್ಬೇಕಲ್ವಾ? ಸರಿ, ಆತ ಆಚೆ ಬಂದ ಮೇಲೆ ಒಂದಲ್ಲ ಒಂದು ದಿನ ಹೊರಗೆ ಬಂದೇ ಬರುತ್ತೆ, ಅದರಲ್ಲಿ ಡೌಟೇ ಬೇಡ. ಆದ್ರೆ ಈಗ ಈತನ ವಿರುದ್ಧ ತನಿಖೆ ಹೇಗೆ ನಡೆಯುತ್ತೆ ಅನ್ನೋದು ಯಾಕೆ ಗೊತ್ತಾ? ಈತ ಈ ಹಿಂದೆ ತಾನು ಶವಗಳನ್ನ ಹೂತು ಹಾಕಿರುವ ಸ್ಥಳಗಳನ್ನ ತೋರಿಸ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದ. ಈಗ ಎಸ್ ಐ ಟಿ ಮುಂದೆ ಹೇಳಿರೋದೇ ಬೇರೆ. ತನಗೆ ಕೆಲವರಿಂದ ಒತ್ತಡ ಬಂತು, ಇದರಿಂದ ನಾನು ಆ ರೀತಿಯಾಗಿ ಹೇಳಬೇಕಾಯ್ತು ಅಂತ. ಇದರಿಂದ ಯಾವುದನ್ನ ಹಿಡ್ಕೊಂಡು ಎಸ್ ಐ ಟಿ ತನಿಖೆ ಮಾಡುತ್ತೆ ಅನ್ನೋದೇ ಈಗಿರುವ ಪ್ರಶ್ನೆ. ಆದ್ರೆ ಕೆಲ ಮಾಹಿತಿ ಹಾಗೂ ಕಾನೂನು ಪ್ರಕಾರ ಈತ ಮೊದಲು ನ್ಯಾಯಾಧೀಶರ ಮುಂದೆ ಕೊಟ್ಟಿದ್ದನ್ನೆಲ್ಲ ಹೇಳಿಕೆ, ಅದರ ಮೇಲೆಯೇ ತನಿಖೆ ನಡೆಯೋದು ಅನ್ನೋ ಮಾಹಿತಿ ಇದೆ. ಅಂದ್ರೆ ಈಗಾಗಲೇ ಚಿನ್ನಯ್ಯನ ವಿರುದ್ಧ ಬಿ ಎನ್ ಎಸ್ ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತರ ಪ್ರಕಾರ ಕೇಸ್ ದಾಖಲಾಗಿದೆ. ಸುಳ್ಳು ಸಾಕ್ಷಿ ಒದಗಿಸಿದ್ದು ಮತ್ತು ಸೃಷ್ಟಿಸಿದ್ದರಿಂದ ಈ ಎರಡು ಸೆಕ್ಷನ್ ಕೆಳಗೆ ಕೇಸ್ ಹಾಕಿಕೊಳ್ಳಲಾಗಿದೆ. ಇದರಿಂದ ಇದರ ಮೇಲೆ ಮೊದಲು ತನಿಖೆ ನಡೆಯುತ್ತೆ. ಹಾಗಿದ್ರೆ ಹೊಸದಾಗಿ ಹೇಳಿಕೆ ಕೊಟ್ಟನಲ್ಲ, ಅದರ ಕಥೆ ಮುಗಿದು ಹೋಯ್ತಾ? ಅದರ ಬಗ್ಗೆ ತನಿಖೆ ಮಾಡಲ್ವಾ? ಹಾಗೇ ಆಗತ್ತೆ. ಅದು ಯಾವಾಗ ಅಂದ್ರೆ ಯಾವ ಹೊಸ ಹೇಳಿಕೆಗಳನ್ನ ಚಿನ್ನಯ್ಯ ಏನ್ ಕೊಟ್ಟಿದ್ದಾನೋ ಅದನ್ನ ಕೂಲಂಕುಷವಾಗಿ ನೋಡ್ಲಾಗತ್ತೆ, ಪರಾಮರ್ಶೆ ಮಾಡ್ಲಾಗತ್ತೆ. ನಂತರವಷ್ಟೇ ಹೊಸ ಹೇಳಿಕೆಗಳನ್ನ ಕೈಗೆತ್ತಿಕೊಳ್ಳೋದು. ಇಲ್ಲಿ ಚಿನ್ನಯ್ಯ ತಾನಾಗಿಯೇ ಉಲ್ಟ ಹೊಡೆದ್ನ ಅಥವಾ ತಾನಾಗಿಯೇ ಮಕಾಡೆ ಮಲಗಿಬಿಟ್ನಾ ಯಾವುದನ್ನೂ ಹೇಳೋಕ್ಕಾಗಲ್ಲ.
ಆದ್ರೆ ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ಚಿನ್ನಯ್ಯ ಸೌಜನ್ಯಾಳಿಗೆ ದ್ರೋಹ ಬಗೆದ, ಸೌಜನ್ಯ ಪರ ಹೋರಾಟಗಾರರ ಮುಖಕ್ಕೂ ಮಸಿ ಬಳಿದು ಬಿಟ್ಟ. ಇದು ಎಷ್ಟರ ಮಟ್ಟಿಗೆ ನಿಜ ಅನ್ನೋದನ್ನ ಹೇಳೋಕ್ಕಾಗದೆ ಹೋದ್ರೂ ಎಲ್ಲೋ ಒಂದ್ ಕಡೆ ಸೌಜನ್ಯಾಳಿಗೆ ಹಾಗೂ ಹೋರಾಟಗಾರರಿಗೆ ಅನ್ಯಾಯವಂತೂ ಮಾಡಿದ್ದಾನೆ ಎನ್ನಲಾಗ್ತಾ ಇದೆ. ಇಲ್ಲಿ ಚಿನ್ನಯ್ಯ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದವರಿಗೆ ದ್ರೋಹ ಮಾಡಿದ್ದಾನೆ ಅಂತ ಹೇಳಬಹುದು. ಯಾಕಂದ್ರೆ ಕೆಲ ಸಂದರ್ಶನಗಳಲ್ಲಿ ಸೌಜನ್ಯ ಸಾವು ಆಗಿದ್ದೇಗೆ, ಇಂಥವರೇ ಕೊಂದ್ರು, ಅದಕ್ಕಿದ್ದ ಸಾಕ್ಷ್ಯಾಧಾರ ಏನಾದವು ಅನ್ನೋದರ ಬಗ್ಗೆ ವಿಸ್ತೃತವಾಗಿ ಹೇಳಿಕೆ ಕೊಟ್ಟಿದ್ದ. ಆದ್ರೆ ಈಗ ನೋಡಿದ್ರೆ ಎಲ್ಲವನ್ನೂ ಉಲ್ಟಾ ಮಾಡಿಬಿಟ್ಟ. ಇದರ ನಡುವೆ ಚಿನ್ನಯ್ಯನಿಗೆ ಶಿಕ್ಷೆ ಆಗಲ್ವಾ? ಖಂಡಿತ ಆಗೇ ಆಗತ್ತೆ, ಅದು ಬೇರೆಯದೇ ವಿಚಾರ. ಇನ್ನು ಷಡ್ಯಂತ್ರದ ವಿಷಯಕ್ಕೆ ಬರೋಣ. ಯಾಕಂದ್ರೆ ಈ ಪದ ಎಸ್ ಐ ಟಿ ಅಧಿಕಾರಿಗಳಿಗೂ ಆಗಿ ಬರಲ್ಲ ಅನ್ನುವಂತಿದೆ. ಯಾಕಂದ್ರೆ ವಿಚಾರಣೆ ವೇಳೆ ನ್ಯಾಯಾಧೀಶರು ಇಲ್ಲೇನಾದ್ರೂ ಷಡ್ಯಂತ್ರ ನಡೆದಿದೆಯಾ ಅಂತ ಪ್ರಶ್ನಿಸಿದ್ದಾರೆ. ಇದಕ್ಕೆ ಉತ್ತರಿಸಿದ ಎಸ್ಐಟಿ ಅಧಿಕಾರಿಗಳು ಅಂತಹ ಯಾವುದೇ ಸಾಕ್ಷ್ಯಾಧಾರಗಳು ನಮ್ಮ ಬಳಿ ಇದೆ ಅಂತ ನ್ಯಾಯಪೀಠದ ಮುಂದೆ ಹೇಳಿಕೊಂಡಿಲ್ಲ. ಇದು ಕೇವಲ ಮಾಧ್ಯಮಗಳು ಸೃಷ್ಟಿಸಿರಬಹುದು ಅನ್ನೋದನ್ನ ಎಪಿಪಿ ಹೇಳಿದ್ದಾರೆ. ಆದರೂ ಕೆಲವರು ಮಾತ್ರ ಈಗಲೂ ಷಡ್ಯಂತ್ರ ಅಂತಾನೆ ಹೇಳ್ತಿದ್ದಾರೆ. ಚಿನ್ನಯ್ಯ ಮೊದಲು ಬಂದಾಗ ಹೇಳಿದ್ದೇನು, ಸೌಜನ್ಯಾಳಿಗೆ ನ್ಯಾಯ ದೊರಕಿಸಬೇಕು ಅಂತ. ಆದ್ರೆ ಇದೀಗ ಮಾಡಿದ್ದೇ ಬೇರೆ. ಹಾಗಂತ ಈತನೊಬ್ಬ ಉಲ್ಟ ಹೊಡೆದ ಅಂದ ಮಾತ್ರಕ್ಕೆ ಸೌಜನ್ಯಾಳ ಸಾವಿಗೆ ನ್ಯಾಯ ದೊರಕೋದು ತಪ್ಪಿ ಹೋಗುತ್ತಾ, ಸೌಜನ್ಯ ಪರ ಹೋರಾಟಗಾರರ ಶಕ್ತಿ ಕುಂದಿ ಹೋಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಲೆಕ್ಕವಿಲ್ಲದಷ್ಟು ಮಂದಿ ಸೌಜನ್ಯ ಪರ ಧ್ವನಿಯಾಗಿದ್ದಾರೆ. ಅವರೆಲ್ಲರೂ ಒಟ್ಟುಗೂಡಿದ್ರೆ ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ. ಇದರ ನಡುವೆ ಮತ್ತೊಂದು ಸುದ್ದಿ ಏನಪ್ಪಾ ಅಂದ್ರೆ ಎಸ್ಐಟಿ ಅಧಿಕಾರಿಗಳು ಸಾಕ್ಷಿದಾರರಿಗೆ ಕಿರುಕುಳ ನೀಡಿದ್ದಾರೆ ಅನ್ನೋದು. ಎಸ್ಐಟಿ ಆರಂಭದಿಂದಲೂ ಖಡಕ್ ತನಿಖೆ ಮಾಡಿಕೊಂಡೇ ಬಂದಿದೆ, ಇದರಲ್ಲಿ ಯಾವುದೇ ಅನುಮಾನವಿಲ್ಲ. ಆದ್ರೆ ಕೆಲ ಸಾಕ್ಷಿದಾರರಿಗೆ ಕಿರುಕುಳ ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಅಷ್ಟಕ್ಕೂ ಇದನ್ನ ನಾವು ಖಂಡಿತ ಹೇಳ್ತಿಲ್ಲ, ಬದಲಿಗೆ ಸಾಕ್ಷ್ಯಾಧಾರರು ಕೊಟ್ಟಿರುವ ಹೇಳಿಕೆಗಳನ್ನಷ್ಟೇ ನಾವು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಸರಿ, ಈಗ ವಿಷಯಕ್ಕೆ ಬರೋಣ. ಕೆಲ ದಿನದ ಹಿಂದೆ ಇದೇ ಚಿಕ್ಕ ಕೆಂಪಮ್ಮ ಸೌಜನ್ಯ ಅಪಹರಣ ಕುರಿತಂತೆ ಎಸ್ಐಟಿಯ ಗಮನಕ್ಕೆ ತಂದಿದ್ರು. ಪತ್ರ ಹಾಗೂ ಫೋನ್ ಮುಖಾಂತರವೂ ವಿಷಯವನ್ನ ಹೇಳಿದ್ರು. ಈ ವೇಳೆ ಅಧಿಕಾರಿಗಳು ಏನಾಯಿತು, ಹೇಗಾಯಿತು, ನಿಮ್ಮ ಗಮನಕ್ಕೆ ಹೇಗೆ ಬಂತು, ಇದು ನಿಜಾನ, ನೀವು ಯಾರ ಆಮಿಷಕ್ಕೂ ಬಲಿಯಾಗಿ ಹೇಳಿಕೆ ಕೊಡ್ತಾ ಇಲ್ವಲ್ಲ ಅಂತ ಕೇಳಿ ಎಲ್ಲವನ್ನೂ ದಾಖಲು ಮಾಡಿಕೊಂಡಿದ್ರು. ಇದು ಸೌಜನ್ಯ ಪ್ರಕರಣಕ್ಕೆ ಒಂದು ತಿರುವು ಕೊಡುತ್ತೆ ಅಂತಾನೆ ಹೇಳಲಾಗಿತ್ತು. ಆದ್ರೆ ಇದೀಗ ಎಸ್ಐಟಿಯಲ್ಲಿರುವ ಮಂಜುನಾಥ್ ಗೌಡ ಹಾಗೂ ಸುಹಾನ್ ಎಂಬುವರ ವಿರುದ್ಧ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಅಷ್ಟಕ್ಕೂ ಈ ಮಂಜುನಾಥ್ ಗೌಡ ಅಂದ್ರೆ ಯಾರು ಅಂತ ನಿಮಗೆ ಗೊತ್ತಿರಬಹುದು. ಈ ಹಿಂದೆ ಚಿನ್ನಯ್ಯನಿಗೆ ಬೆದರಿಕೆ ಹಾಕಿದ ಆರೋಪ ಹೊತ್ಕೊಂಡಿದ್ರಲ್ಲ ಅವರೇ. ಅಷ್ಟಕ್ಕೂ ದೂರಿನಲ್ಲಿ ಏನಿದೆ ಅಂದ್ರೆ, ಚಿಕ್ಕ ಕೆಂಪಮ್ಮಳಾದ ನಾನು ಈ ಬಗ್ಗೆ ಸಾಕ್ಷಿ ನೀಡಲು ಹೋದಾಗ ಸರ್ಕಾರ ರಚನೆ ಮಾಡಿರುವ ವಿಶೇಷ ತನಿಖಾ ತಂಡ ನನ್ನ ಜೊತೆ ವ್ಯತಿರಿಕ್ತವಾಗಿ ನಡೆದುಕೊಂಡಿರ್ತಾರೆ. ಅದರಲ್ಲೂ ಮಂಜುನಾಥ್ ಗೌಡ ಹಾಗೂ ಸುಹಾನ್ ಅನ್ನೋರು ನನಗೆ ಅಪಮಾನ ಎಸಗಿರ್ತಾರೆ.
ವೈಯಕ್ತಿಕವಾಗಿ ತೇಜೋವಧೆ ಮಾಡಿರ್ತಾರೆ. ನನ್ನ ಹೆಣ್ಣು ಮಕ್ಕಳು, ಅವರ ಗಂಡಂದಿರು, ಮೊಮ್ಮಕ್ಕಳು, ಅವರ ಶಾಲಾ ವಿಳಾಸ, ಬೀಗರು, ಅವರು ಕೆಲಸ ಮಾಡುವ ವಿಳಾಸ ಎಲ್ಲವನ್ನೂ ಕೇಳಿರ್ತಾರೆ. ಇನ್ನು ಮುಂದುವರೆದು ನನ್ನ ಗಂಡ ಹೇಗೆ ತೀರ್ಕೊಂಡ್ರು, ಅದರಲ್ಲಿ ನಿನ್ನ ಪಾತ್ರವಿದೆಯಾ, ನಿಮ್ಮ ಮೇಲೆ ಯಾವುದಾದ್ರೂ ಪ್ರಕರಣಗಳಿವೆಯಾ, ನೀವು ಜೈಲು ಶಿಕ್ಷೆ ಅನುಭವಿಸಿದ್ದೀರಿ ಎಂಬುದು ನಮಗೆ ತಿಳಿದಿದೆ ಎನ್ನುವ ಅನಾವಶ್ಯಕ ಪ್ರಶ್ನೆಗಳನ್ನ ಕ್ಯಾಮರಾ ಇಲ್ಲದ ಸಂದರ್ಭದಲ್ಲಿ ಬೆದರಿಸುವ ಧಾಟಿಯಲ್ಲಿ ಕೇಳಿರ್ತಾರೆ. ಆನ್ ಕ್ಯಾಮರಾದ ಮುಂದೆ ಮೃದುವಾಗಿ ಪ್ರಶ್ನೆ ಮಾಡಿರ್ತಾರೆ. ಆದರೆ ಆಫ್ ಕ್ಯಾಮರಾದ ಎದುರು ಹೆದರಿಸುವ, ನೈತಿಕವಾಗಿ ಮಾನಸಿಕವಾಗಿ ಕುಗ್ಗಿಸುವ ರೀತಿಯಲ್ಲಿ ನನಗೆ ಹಿಂಸೆ ಕೊಟ್ಟಿರ್ತಾರೆ. ಅಲ್ಲದೆ ನನಗೆ ನಿನ್ನನ್ನು ಹೇಗೆ ಎತ್ತಬೇಕು ಅನ್ನೋದು ಗೊತ್ತಿದೆ ಅಂತ ಪ್ರಾಣ ಬೆದರಿಕೆ ಹಾಕಿರ್ತಾರೆ. ಅಲ್ಲದೆ ಆಫ್ the camera ಎದುರು ನೀವು ಯಾರ ವಿರುದ್ಧ ದೂರು ಕೊಡ್ತಾ ಇದ್ದೀರಿ ಅನ್ನೋದು ನಿಮಗೆ ತಿಳಿದಿದ್ಯಾ ಅಂತ ಧಮಕಿ ಹಾಕುವ ರೀತಿಯಲ್ಲಿ ಮಾನಸಿಕವಾಗಿ ಹಿಂಸೆ ನೀಡುವ ಮುಖೇನ ಹೇಳಿಕೆ ಪಡೆಯಬೇಕೆಂಬ ಕೆಟ್ಟ ಆಲೋಚನೆ ಅದರಲ್ಲಿತ್ತು ಅನ್ನೋದು ನನ್ನ ಅಭಿಪ್ರಾಯವಾಗಿದ್ದು, ಇದರಿಂದ ನಾನು ಮಾನಸಿಕವಾಗಿ ಖೇದಕ್ಕೆ ಒಳಗಾಗಿರ್ತೇನೆ. ನನ್ನನ್ನು ನಿರಂತರವಾಗಿ ಹಿಂಸಿಸಲಾಯಿತು. ಇದರ ನಡುವೆ ಕೆಲ ಮಾಧ್ಯಮಗಳು ನಾನು ಜೈಲಿನಲ್ಲಿ ಇದ್ದೆ ಅಂತ ಆಧಾರರಹಿತ ವರದಿಗಳನ್ನು ಮಾಡಿ ತೇಜೋವಧೆ ಮಾಡಲಾಗ್ತಿದೆ. ನನ್ನ ವಿರುದ್ಧ ಯಾವುದೇ ಗುರುತರ ಆರೋಪಗಳು ಇಲ್ಲದೇ ಇದ್ದರೂ ಸ್ತ್ರೀ ಘನತೆ ಕುಗ್ಗಿಸುವ ರೀತಿ ಮಾಧ್ಯಮಗಳಲ್ಲಿ ವರದಿ ಬಿತ್ತರಿಸಲಾಗ್ತಿದೆ. ನಾನು ನೋಡಿದ ಘಟನೆಯನ್ನ ಎಸ್ಐಟಿ ಅವರ ಮುಂದೆ ತಿಳಿಸಿದ್ದರೂ ಅದು ಬಹಿರಂಗಗೊಂಡು ನನ್ನನ್ನು ಆರೋಪಿ ಎಂಬ ರೀತಿಯಲ್ಲಿ ಚಿತ್ರಿಸುವುದರಲ್ಲಿ ಮಾಧ್ಯಮದವರು ಹಾಗೂ ಎಸ್ಐಟಿಯ ಮಂಜುನಾಥ್ ಗೌಡ ಹಾಗೂ ಸುಹಾನ್ ಗೌಡ ಅವರು ತೊಡಗಿಸಿಕೊಂಡಿದ್ದಾರೆ ಎಂದು ಮಹಿಳೆ ಪತ್ರದಲ್ಲಿ ದೂರಿದ್ದಾಳೆ. ಇಂಥದ್ದೊಂದು ಪತ್ರವನ್ನ ಮಹಿಳಾ ಆಯೋಗದ ಮೂಲಕ ಮುಖ್ಯಮಂತ್ರಿಗಳಿಗೆ ತಲುಪಿಸಿದ್ದಾರೆ. ನೋಡಿ, ಇಲ್ಲಿ ಯಾರು ಯಾರನ್ನ ರಕ್ಷಣೆ ಮಾಡೋಕೆ ಹೊರಟಿದ್ದಾರೆ ಅನ್ನೋ ಪ್ರಶ್ನೆ ಕಾಡುತ್ತೆ. ಚಿಕ್ಕ ಕೆಂಪಮ್ಮ ಇಲ್ಲಿ ಏನನ್ನ ಹೇಳೋಕೆ ಹೊರಟಿದ್ದಾರೋ ಅದು ಈಗಾಗಲೇ ದೊಡ್ಡ ಸುದ್ದಿಯಾಗಿದೆ. ಆದರೆ ಎಸ್ಐಟಿ ಅಧಿಕಾರಿಗಳು ತಮಗೆ ಹಿಂಸೆ ಕೊಟ್ಟಿದ್ದಾರೆ ಅಂತ ಅವರು ದೂರಿದ್ದಾರೆ. ನಿಜಕ್ಕೂ ಇಲ್ಲೇನಾಗ್ತಿದೆ ಅನ್ನೋದನ್ನ ಎಸ್ಐಟಿ ಅಧಿಕಾರಿಗಳು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ. ಇಲ್ಲಿ ವಿಶೇಷ ತನಿಖಾ ದಳದ ಮುಖ್ಯಸ್ಥರು ಇಬ್ಬರನ್ನು ವಿಚಾರಣೆ ಮಾಡಿದ್ರೆ ಸತ್ಯಾಂಶ ಹೊರಬರಬಹುದು. ಒಂದ್ ಕಡೆ ಚಿನ್ನಯ್ಯ ಉಲ್ಟ ಹೊಡೆದ, ಸೌಜನ್ಯ ಪರ ಹೋರಾಟಗಾರರಿಗೆ ದ್ರೋಹ ಬಗೆದ ಅನ್ನೋ ಮಾತುಗಳು ಕೇಳಿ ಬರುತ್ತಿರುವಾಗಲೇ ಸೌಜನ್ಯ ಅಪಹರಣದ ಬಗ್ಗೆ ದೂರು ಕೊಟ್ಟ ಚಿಕ್ಕ ಕೆಂಪಮ್ಮಳನ್ನ ಬೆದರಿಸಿದ್ರು ಅನ್ನೋ ಆರೋಪ ಎಸ್ಐಟಿಯ ಇಬ್ಬರು ಅಧಿಕಾರಿಗಳ ಮೇಲೆ ಕೇಳಿ ಬರ್ತಿದೆ. ಇಲ್ಲಿ ಚಿನ್ನಯ್ಯ ಉಲ್ಟ ಹೊಡೆದ್ರೂ ಸೌಜನ್ಯ ಪರ ಹೋರಾಟ ನಿಲ್ಲಲ್ಲ. ಹಾಗೆ ಇಬ್ಬರು ಅಧಿಕಾರಿಗಳು ಏನ್ ಮಾಡಿದ್ರು ಅಂತ ಎಸ್ಐಟಿ ಅಧಿಕಾರಿಗಳು ತಮ್ಮ ಖಡಕ್ ತನಿಖೆಯನ್ನ ಖಂಡಿತ ನಿಲ್ಸಲ್ಲ, ನಡೆಸೇ ನಡೆಸ್ತಾರೆ. ಆ ನಂಬಿಕೆ ರಾಜ್ಯದ ಜನರಿಗೆ ಇದ್ದೇ ಇದೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.